ಸರ್ಕಾರಿ ಸ್ವಾಮ್ಯದಲ್ಲಿರುವ ಏಕೈಕ ಸಕ್ಕರೆ ಕಾರ್ಖಾನೆ ಮೈಸೂರು ಸಕ್ಕರೆ ಕಾರ್ಖಾನೆಯಲ್ಲಿ ಇಂದು ಕಬ್ಬು ನುರಿಸುವ ಕಾರ್ಯಕ್ಕೆ ಪ್ರಾಯೋಗಿಕವಾಗಿ ಚಾಲನೆ ನೀಡಲಾಯಿತು. ಸಕ್ಕರೆ ಕಾರ್ಖಾನೆಯ ಅಧಿಕಾರಿಗಳು ಹಾಗೂ ರೈತರ ಸಮ್ಮುಖದಲ್ಲಿ ಸಂಪ್ರದಾಯಬದ್ಧವಾಗಿ ಕಬ್ಬು ತುಂಬಿದ ಗಾಡಿಗೆ ಪೂಜೆ ಮಾಡಿ ಮೊದಲು ಕಬ್ಬು ಸರಬರಾಜು ಮಾಡಿದ ರೈತರಿಗೆ ಅಭಿನಂದಿಸಿ ಪ್ರಾಯೋಗಿಕವಾಗಿ ಪ್ರಸ್ತುತ ಸಾಲಿನ ಕಬ್ಬು ನುರಿಸುವ ಕಾರ್ಯಕ್ಕೆ ಪ್ರಾಯೋಗಿಕವಾಗಿ ಚಾಲನೆ ನೀಡಿದರು. ಮೈಷುಗರ್ ಅಧ್ಯಕ್ಷ ಸಿಡಿ ಗಂಗಾಧರ್ ಮಾತನಾಡಿ, ಪ್ರಸ್ತುತ ಸಾಲಿನ ಕಬ್ಬು ನುರಿಸುವ ಕಾರ್ಯಕ್ಕೆ ಪ್ರಾಯೋಗಿಕವಾಗಿ ಚಾಲನೆ ನೀಡಲಾಗಿದೆ. ಜುಲೈ 16ರಂದು ನಿರಂತರವಾಗಿ ಕಬ್ಬು ನುರಿಸಲಾಗುವುದು. 4.5 ಲಕ್ಷ ಟನ್ ಒಪ್ಪಿಗೆ ಕಬ್ಬನ್ನು ನುರಿಸುತ್ತೇವೆ. ಯಶಸ್ವಿಯಾಗಿ ಕನಿಷ್ಠ 4 ಲಕ್ಷ ಟನ್ ಕಬ್ಬನ್ನು ಅರೆಯುವ ಗುರಿ ಹೊಂದಲಾಗಿದೆ ಎಂದು ಹೇಳಿದರು.
ನಮ್ಮ ಮೈಸೂರು ಸಕ್ಕರೆ ಕಾರ್ಖಾನೆಯ ಅಧಿಕೃತವಾಗಿ ಕಬ್ಬು ನುರಿಸ್ತಕ್ಕಂಥ ಕಾರ್ಯಕ್ರಮವನ್ನು ಪ್ರಾಯೋಗಿಕವಾಗಿ ಚಾಲನೆ ಕೊಟ್ಟಿದ್ದೀವಿ. ಈಗಾಗಲೇ ಕಳೆದ ಕೆಲವು ದಿನಗಳ ಹಿಂದೆ ಜುಲೈ 14ನೇ ತಾರೀಕು ಪ್ರಾಯೋಗಿಕವಾಗಿ ಪ್ರಾರಂಭ ಮಾಡ್ತೀವಿ, 16ನೇ ತಾರೀಕಿಂದ ನಿರಂತರವಾಗಿ ನಾವು ಚಾಲನೆ ಮಾಡ್ತೀವಿ ಅಂತ ಹೇಳಿದ್ವಿ. ಆ ಪ್ರಕಾರ ಸುಮಾರು 23 ಕಬ್ಬು ಕಡಿಯುವ ತಂಡಗಳು ಈಗಾಗಲೇ ಕಬ್ಬು ಕಡಿತಾ ಇದ್ದಾವೆ. ನಾಳೆಯಿಂದ ಆ ಒಂದು ಕಬ್ಬಿನ ಸರಬರಾಜು ಪ್ರಾರಂಭ ಆಗ್ತದೆ. 16ನೇ ತಾರೀಕು ಬುಧವಾರದಿಂದ ಅಧಿಕೃತವಾಗಿ ನಾವು ನಿರಂತರವಾಗಿ ಕಬ್ಬನ್ನು ನುರಿಸ್ತಕ್ಕಂಥ ಒಂದು ಮಾಹಿತಿಯನ್ನು ಮೈಸೂರು ಸಕ್ಕರೆ ಕಾರ್ಖಾನೆ ವ್ಯಾಪ್ತಿಯ ಎಲ್ಲ ರೈತರಿಗೂ ನೀಡ್ತಾ ಇದ್ವಿ. ಭಾಳ ಮುಖ್ಯವಾಗಿ ಕಳೆದ 14 ವರ್ಷಗಳ ನಂತರ ಒಪ್ಪಿಗೆ ಕಬ್ಬನ್ನು ಮಾತ್ರ ಅರಿತಕ್ಕಂಥ ತೀರ್ಮಾನವನ್ನು ನಮ್ಮೆಲ್ಲ ಆಡಳಿತ ಮಂಡಳಿಯು ಮತ್ತು ರೈತ ಸಂಘಟನೆಗಳ ಎಲ್ಲ ಮುಖಂಡರು ತೀರ್ಮಾನ ಮಾಡಿದ್ದೀವಿ. ಸುಮಾರು 4.5 ಲಕ್ಷ ಟನ್ನು ನಾವು ಒಪ್ಪಿಗೆ ಮಾಡ್ಕೊಂಡಿದ್ವಿ. ಅದನ್ನು ಅರಿತಕ್ಕಂಥ ಉದ್ದೇಶ ಇಟ್ಕೊಂಡಿದ್ವಿ. ಮತ್ತು ಸೀನಿಯಾರಿಟಿ ಕಳೆದ ಬಾರಿ ಕೆಲವು ಗೊಂದಲ ಆಗಿತ್ತು. ಈಗ ನಾವು ಆಲ್ರೆಡಿ ಎಲ್ಲ ಪಂಚಾಯತಿ ಸೊಸೈಟಿ ಹತ್ರ ಯಾರು ಮೊದಲು ಕಬ್ಬನ್ನು ನೆಟ್ಟರು ಅದರ ಸೇವಾ ಹಿರಿತನವನ್ನು ಘೋಷಣೆ ಮಾಡಿದ್ವಿ. ಆ ಪ್ರಕಾರನೇ ಕಬ್ಬನ್ನು ನುರಿಸ್ತೀವಿ. ಎಲ್ಲೂ ಕೂಡ ಗೊಂದಲಕ್ಕೆ ಅವಕಾಶ ಆಗದಂತೆ ಯಶಸ್ವಿಯಾಗಿ ಈ ಬಾರಿ ಕನಿಷ್ಠ 4 ಲಕ್ಷ ಟನ್ ಕಬ್ಬನ್ನು ನುರಿಸ್ತಕ್ಕಂಥ ಗುರಿಯನ್ನು ಈ ಹಂಗಾಮಿನಲ್ಲಿ ಹೊಂದಿದ್ದೀವಿ.
ಮೈಸೂರು ಸಕ್ಕರೆ ಕಾರ್ಖಾನೆಯ ವ್ಯವಸ್ಥಾಪಕ ನಿರ್ದೇಶಕ ಮಂಗಲ್ದಾಸ್ ಮಾತನಾಡಿ, ಪ್ರಸ್ತುತ ಸಾಲಿನಲ್ಲಿ ಹೊಂದಿದ ಗುರಿ ಅನ್ವಯ ಕಬ್ಬನ್ನು ನುರಿಸುವ ಕೆಲಸ ಮಾಡಲಾಗುವುದು. ಈ ಕುರಿತು ರೈತರು ಯಾವುದೇ ಗೊಂದಲಕ್ಕೆ ಸಿಲುಕಬಾರದು, ರೈತಪರ ಕಾರ್ಖಾನೆ ಇದೆ ಎಂದರು.
ಈಗ ಆಲ್ರೆಡಿ ನಮ್ಮ ಅಧ್ಯಕ್ಷರು ಏನು ಹೇಳಿದ್ದಾರೆ, ಚಾಚೂ ತಪ್ಪದೇನೆ ಅದನ್ನು ಆ ದಿನಾಂಕಗಳಿಗೆ, ಯಾಕಂದರೆ ಬುಧವಾರದಿಂದ ಫುಲ್ ಫ್ಲೆಡ್ಜಲ್ಲಿ ನಮ್ಮದೆಲ್ಲ ಕಬ್ಬ ನುರಿಯೋ ಕಾರ್ಯಕ್ರಮ ಆರಂಭ ಆಗ್ತಾ ಇದೆ. ಏಯ್ ಸಾರಿಪ್ಪ, ಮತ್ತು ಯಾವುದೇ ರೀತಿ ತೊಂದರೆಗಳಿಲ್ಲ. ಏನು ಒಪ್ಪಿಗೆ ಮಾಡ್ಕೊಂಡಿದ್ದೀವಿ ಇದುವರೆಗೂ, ಆ ಒಪ್ಪಿಗೆ ಕಬ್ಬನ್ನು ಖಂಡಿತ ಇದು ಮಾಡ್ತಿದ್ವಿ. ನಾನು ಒಪ್ಪಿಗೆಗಳಿಗೆ ಸದ್ಯಕ್ಕೆ ಯಾವುದೇ ರೀತಿ ತೀರ್ಮಾನ ತಗೊಂಡಿಲ್ಲ. 4.5 ಲಕ್ಷ ಟನ್ನನ್ನು ಈ ಹಂಗಾಮಿಗೆ ಅರಿಬೇಕು ಅನ್ನೋದೊಂದು ತೀರ್ಮಾನ ಆಗಿದೆ. ಆಗ ಸಂಬಂಧಪಟ್ಟಂಗೆ ಯಾವುದೇ ಆತಂಕ ಯಾವುದೇ ರೈತರು ಇಟ್ಕೋಬಾರ್ದು. ಸೀನಿಯಾರಿಟಿ ನಮ್ಮ ಅಧ್ಯಕ್ಷ ಏನು ಹೇಳಿದ್ದಾರೆ, ಅದನ್ನು ಹೊಸದಾಗಿ ಇವತ್ತು ಈ ವರ್ಷದಿಂದ ಈ ಹಂಗಾಮಿನಲ್ಲಿ ಸೀನಿಯಾರಿಟಿನಲ್ಲೇ ಮಾಡೋಣ ಅಂತ ಹೇಳಿದ್ದೀವಿ. ಸೀನಿಯಾರಿಟಿ ಲಿಸ್ಟ್ ಎಲ್ಲ ಆಲ್ರೆಡಿ ಅನೌನ್ಸ್ ಆಗಿದೆ. ಅಕಾರ್ಡಿಂಗ್ ಟು ಸೀನಿಯಾರಿಟಿ ನಾವು ನುರಿಸೋದನ್ನ ಪ್ರಾರಂಭ ಮಾಡ್ತೀವಿ.
ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ಸುನಂದ ಜಯರಾಮ್, ಇಂಡುವಾಳು ಚಂದ್ರಶೇಖರ್, ಶಿವಳ್ಳಿ ಚಂದ್ರಶೇಖರ್, ವೇಣುಗೋಪಾಲ್, ಸಿದ್ದೇಗೌಡ, ಕಾಂಗ್ರೆಸ್ ಮುಖಂಡರಾದ ಸಿಎಂ ದ್ಯಾವಪ್ಪ, ಎಚ್ವಿ ನಾಗರಾಜ್, ಅಂಜನಾ ಶ್ರೀಕಾಂತ್, ವೀಣಾ ಶಂಕರ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.